ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ನಮ್ಮ ಗೃಹಲಕ್ಷ್ಮಿಯರಿಗೆ, ಅಂದ್ರೆ ನಮ್ಮ ಎಲ್ಲಾ ಮಹಿಳೆಯರಿಗೂ ಕೂಡ ಎರಡು ಭರ್ಜರಿ ಗುಡ್ ನ್ಯೂಸ್ ನ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ನೀಡಿದ್ದಾರೆ. ಏನದು ಭರ್ಜರಿ ಗುಡ್ ನ್ಯೂಸ್ ಅಂತ ನೀವು ಕೇಳೋದಾದ್ರೆ, ಸೊ ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನಿತಾ ಅಂತ ಹೇಳಿ ಸಾಕಷ್ಟು ಜನ ಕೇಳ್ತಾ ಇದ್ರಿ ಅಲ್ವಾ? ಸೊ ಇವಾಗ ಕೊನೆಗೂ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಅಂದ್ರೆ ಇಂಥ ದಿನದಿಂದ ಹದಿನೈದನೇ ಕಂತಿನ ಹಣ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಾ ಇದೀವಿ ಅಂದ್ಬಿಟ್ಟು. ಸೊ ಹಾಗಾದ್ರೆ ಯಾವತ್ತಿಂದ ನಿಮ್ಮ ಖಾತೆಗಳಿಗೆ ಹದಿನೈದನೇ ಕಂತಿನ ಎರಡೆರಡು ಸಾವಿರ ರೂಪಾಯಿ ಹಣ ಜಮೆ ಆಗತ್ತೆ ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ ಇನ್ನೊಂದು ಕೂಡ ನಿಮ್ಗೆ ಗುಡ್ ನ್ಯೂಸ್ ಇದೆ, ಅದನ್ನ ಕೇಳಿದ್ರೆ ಇನ್ನ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಬಟ್ ಎರಡು ಗುಡ್ ನ್ಯೂಸ್ ನಿಮ್ಗೆ ಏನು ಅಂತ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಹದಿನೈದನೇ ಕಂತಿನ ಹಣ ಬಿಡುಗಡೆ ಯಾವಾಗ ಅಂತ ಫಸ್ಟ್ ತಿಳಿಸ್ತೀನಿ ನೋಡಿ. ನಿನ್ನೆ ತಾನೇ ಮೀಡಿಯಾ ಮುಂದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ, ಇನ್ನ ಕೇವಲ ನಾಲ್ಕು ಐದು ದಿನದ ಒಳಗಾಗಿ ನಿಮ್ಗೆ ಹದಿನೈದನೇ ಕಂತಿನ ಹಣ ಬಿಡುಗಡೆ ಪ್ರಾರಂಭ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಸುದ್ದಿಯನ್ನ ಕೇಳ್ತಾ ಇದ್ರೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಸಂತಸ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನಾಲ್ಕರಿಂದ ಐದು ದಿನದ ಒಳಗೆ Gruhalakshmi ಹದಿನೈದನೇ ಕಂತಿನ ಹಣ ಬರುತ್ತೆ ಅನ್ನೋದಾದ್ರೆ ಈ ತಿಂಗಳೇ ಬಂದ್ಬಿಡುತ್ತಾ ಅಂತ ಹೇಳಿ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ಇಲ್ಲ, ಓಕೆನಾ? ಅಂದ್ರೆ ಇದು ನವೆಂಬರ್ ಆಲ್ರೆಡಿ ಮುಗಿಯೋಕ್ ಬಂದಿದೆ, ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು. ಸೊ ನಿಮ್ಗೆ ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲಿ, ಓಕೆನಾ, ಮುಂದಿನ ತಿಂಗಳು ಫಸ್ಟ್ ವೀಕ್ ಅಲ್ಲಿ ಹದಿನೈದನೇ ಕಂತಿನ ಹಣ ಪ್ರತಿಯೊಬ್ಬರ ಖಾತೆಗೆ ಕೂಡ ಜಮೆ ಆಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಒಟ್ಟಾರೆ ಏನೇ ಹೇಳಿ, ಸೊ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಬರ್ತಾ ಇದೆ ಅಲ್ವಾ ನಿಮ್ಗಳಿಗೆ ಎಲ್ರಿಗೂ ಕೂಡ Gruhalakshmi ಎರಡೆರಡು ಸಾವಿರ ರೂಪಾಯಿ ಹಣ. ಈ ಹದಿನೈದನೇ ಕಂತಿನ ಹಣ ಬಂತು ಅಂದ್ರೆ ನಿಮ್ಗೆ ಟೋಟಲ್ ಮೂವತ್ತು ಸಾವಿರ ರೂಪಾಯಿ ಹಣ ನೀವು ತಗೊಂಡಿದ್ದೀರಾ ಅಂತಾನೆ ಅರ್ಥ. ಆದ್ರೆ ಇಲ್ಲಿ ಇನ್ನೊಂದು ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಏನದು ಅಂತ ಕೇಳೋದಾದ್ರೆ, ಸೊ ನಾವೀಗ ಹೇಳ್ತಾ ಇದೀವಿ ನಾಲ್ಕರಿಂದ ಐದು ದಿನದೊಳಗಡೆ ನಿಮ್ಗೆ ಹದಿನೈದನೇ ಕಂತಿನ ಹಣವನ್ನ ಹಾಕ್ತೀವಿ ಅನ್ಬಿಟ್ಟು. ಆದ್ರೂ ಕೂಡ ಈ ಮೀಡಿಯಾದವರಾಗಿರ್ಬೋದು ಅಥವಾ ವಿಪಕ್ಷಗಳಾಗಿರ್ಬೋದು ಏನಂತ ಎತ್ತಿ ಕಟ್ತಾ ಇದ್ದಾರೆ ಅಂದ್ರೆ, ಇನ್ನು ಎರಡು ತಿಂಗಳು ಹಣವನ್ನ ಬಾಕಿ ಇಟ್ಕೊಂಡಿದೆ ಈ ರಾಜ್ಯ ಸರ್ಕಾರ, ಅಂದ್ರೆ Gruhalakshmi ಹಣವನ್ನ ಬಾಕಿ ಇಟ್ಕೊಂಡಿದ್ದಾರೆ, ಜನಗಳಿಗೆ ಕೊಡ್ತಾ ಇಲ್ಲ. ಸೊ ಇಲ್ಲಿ ಎಪ್ಪತ್ತರಿಂದ ಎಂಬತ್ತು ಕೋಟಿ ಹಣವನ್ನ ಉಳಿತಾಯ ಮಾಡ್ಕೊಂಡಿದ್ದಾರೆ, ಜನಗಳಿಗೆ ಕೊಡದೇ ಇರೋ ರೀತಿ ಅಂತ ಹೇಳಿ ದೂರನ್ನ ರಾಜ್ಯ ಸರ್ಕಾರದ ಮೇಲೆ ಇಡ್ತಾ ಇದ್ದಾರಂತೆ. ಸೊ ಹಂಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿ ನಿಮ್ಗೆ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನ್ಯೂಸ್ ಅವ್ರು ಹೇಳ್ತಾರೆ, ಕೇವಲ ಬೈ ಎಲೆಕ್ಷನ್ ಇತ್ತು ನೋಡಿ ಇವಾಗ, ಅಂದ್ರೆ ಈಗ ಬೈ ಎಲೆಕ್ಷನ್ ಎಲ್ಲೆಲ್ಲ ಆಯ್ತು, ಚನ್ನಪಟ್ಟಣ, ರಾಮನಗರ, ಸೊ ಆ ಕಡೆ ಜನಗಳಿಗೆ ಮಾತ್ರ ಹದಿನಾಲ್ಕನೇ ಕಂತಿನ ಹಣವನ್ನ ಹಾಕಿದ್ದಾರೆ. ಇನ್ನ ಮಿಕ್ಕಿದ್ ಯಾವುದೇ ಜಿಲ್ಲೆಯ ಜನಗಳಿಗೂ ಕೂಡ ಹದಿನಾಲ್ಕನೇ ಕಂತಿನ ಹಣವನ್ನ ಹಾಕಿಲ್ಲ ರಾಜ್ಯ ಸರ್ಕಾರದವರು ಅಂತ ಹೇಳಿ ದೂರನ್ನ ಇಡ್ತಾ ಇರುವಂತದ್ದು ವಿಪಕ್ಷಗಳು, ಓಕೆನಾ? ಸೊ ಹಾಗಾಗಿ ಇಲ್ಲಿ ನಮ್ಮ ಜನಗಳಿಗೆ ನಾವು ವಿಡಿಯೋ ಮುಖಾಂತರ ಕೇಳೋದೇನು ಅಂದ್ರೆ, ಹಾಗಾದ್ರೆ ನಿಮ್ಗಳಿಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ವಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ನಮಗೆ ಗೊತ್ತಿರೋ ಪ್ರಕಾರ ನಮ್ಗೆ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ವರದಿ ಬಂದಿರೋದು ಎಲ್ಲಾ ಜಿಲ್ಲೆಯ ಜನಗಳಿಗೂ ಕೂಡ ನಾವು ಹದಿನಾಲ್ಕನೇ ಕಂತಿನ ಹಣವನ್ನ ಹಾಕಿದೀವಿ ಅನ್ಬಿಟ್ಟು. ಬಟ್ ಇಲ್ಲಿ ವಿಪಕ್ಷಗಳೇನ್ ದೂರನ್ನ ಇಡ್ತಿದ್ದಾರೆ ಅಂದ್ರೆ, ಇಲ್ಲ ಬೈ ಎಲೆಕ್ಷನ್ ಎಲ್ಲೆಲ್ಲಿ ನಡೀತೋ ಎಲೆಕ್ಷನ್ ವೋಟ್ ನ ಪಡಿಲಿಕ್ಕೋಸ್ಕರ ಅವರು ಹದಿನಾಲ್ಕನೇ ಕಂತಿನ ಹಣವನ್ನ ಆ ಊರಿನ ಜನಗಳಿಗೆ ಮಾತ್ರ ಬಿಡುಗಡೆ ಮಾಡಿದ್ರು. ಸೊ ಈ ರೀತಿ ಹಣವನ್ನ ಕೊಟ್ಟು ಬಿಟ್ಟು ಈ ಸಲ ಏನ್ ಮಾಡಿದ್ರು ಅಂದ್ರೆ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬಂತು. ಬೈ ಎಲೆಕ್ಷನ್ ಅಲ್ಲಿ ಮೂರಕ್ಕೆ ಮೂರು ಸ್ಥಾನವನ್ನು ತಗೊಂಡಿದೆ ಅಲ್ವಾ ಕಾಂಗ್ರೆಸ್. ಸೊ ಈ ರೀತಿ Gruhalakshmi ಹಣ ಅಲ್ಲಿ ಕೊಡ್ಲಿಲ್ಲ ಅಂದಿದ್ರೆ ಖಂಡಿತ ಇವ್ರು ಸೋಲ್ತಾ ಇದ್ರು ಅಂತ ಹೇಳ್ಬಿಟ್ಟು ಈ ಕಡೆ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಸರ್ ಆಗಿರ್ಬೋದು ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ. ಬಟ್ ಇದಕ್ಕೆ ನೀವೇನಂತೀರಾ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ದಯವಿಟ್ಟು ನಿಮ್ಮೆಲ್ರಿಗೂ ಹದಿನಾಲ್ಕನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಓಕೆ ಫ್ರೆಂಡ್ಸ್, ಈಗ ನಿಮಗೆ Gruhalakshmi yojane ಬಗ್ಗೆ ಅಂತೂ ಗೊತ್ತಾಗಿದೆ, ಹದಿನೈದನೇ ಕಂತಿನ ಹಣ ಡಿಸೆಂಬರ್ ಅಲ್ಲಿ ಬರುತ್ತೆ ಅನ್ಬಿಟ್ಟು. ಹಾಗಾದ್ರೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿ ನೀವು ಕೇಳೋದಾದ್ರೆ, so B P L card ನ ಎ ಪಿ ಎಲ್ ಗೆ ವರ್ಗಾವಣೆ ಮಾಡಿದ್ರು, ನಿಮಗೆ ಗೊತ್ತೇ ಇದೆ. ನಾನು Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲಿ ಇದ್ರ ಬಗ್ಗೆ ವಿಡಿಯೋನ ಮಾಡಿದ್ದೆ. ಟೋಟಲ್ ಹದಿಮೂರು ಲಕ್ಷಕ್ಕಿಂತ ಹೆಚ್ಚು ಬಿ ಪಿ ಎಲ್ ಕಾರ್ಡ್ ಗಳನ್ನ ಬಿ ಪಿ ಎಲ್ ಕಾರ್ಡ್ ಅನ್ನೇ ಕ್ಯಾನ್ಸಲ್ ಕೂಡ ಮಾಡಿದ್ರು. ಹಾಗೆ ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೂ ಕೂಡ ವರ್ಗಾವಣೆ ಮಾಡಿದ್ರು ಅಲ್ವಾ. ಸೊ ಇವಾಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಿನ್ನೆಯಿಂದ ಯಾರ್ಯಾರ್ದೆಲ್ಲ B P L card cancel ಆಗಿತ್ತು, ಜೊತೆಗೆ ಯಾರ್ಯಾರ್ದೆಲ್ಲ ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ವರ್ಗಾವಣೆ ಮಾಡಿದ್ರು, ಅವ್ರು ಎಲ್ರದು ಕೂಡ ಈಗ ಪರಿಷ್ಕರಣೆಗೆ ಮುಂದಾಗಿಲ್ಲ ಸರ್ಕಾರ. ಮತ್ತೆ ಆಟೋಮೆಟಿಕ್ ಆಗಿ ಬಿ ಪಿ ಎಲ್ ಕಾರ್ಡ್ ನ ಕ್ಯಾನ್ಸಲ್ ಆಗಿದ್ವಲ್ವಾ, ಅದೆಲ್ಲನೂ ಕೂಡ ಮತ್ತೆ ಬಿ ಪಿ ಎಲ್ ಕಾರ್ಡ್ ದಾರರನ್ನಾಗೆ ಮಾಡ್ತಾ ಇದ್ದಾರೆ. ಹಾಗೆ ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ವರ್ಗಾವಣೆ ಮಾಡಿದ್ರು ಕೂಡ ಅಗೇನ್ ಅವ್ರು ಏನ್ ಮಾಡಿದ್ರು ಅಂದ್ರೆ ಮತ್ತೆ ಬಿ ಪಿ ಎಲ್ ಕಾರ್ಡ್ ದಾರರಿಗೆ ಮುಂಚೆ ಹೇಗಿತ್ತು ಅವ್ರಗಳ ಕಾರ್ಡು ಅದೇ ರೀತಿ ಮಾಡಿದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಯಾಕೆ ಹಿಂಗ್ ಆಡ್ತಾ ಇದೆ ಸರ್ಕಾರ ಹಂಗಾದ್ರೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ ನಿಮಗೆ ಗೊತ್ತೇ ಇದೆ, ಈ ಬಿ ಪಿ ಎಲ್ ಕಾರ್ಡ್ ನ ಎ ಪಿ ಎಲ್ ವರ್ಗಾವಣೆ ಮಾಡಿದೀವಿ ಅಥವಾ ತುಂಬಾ ಜನದು ಬಿ ಪಿ ಎಲ್ ಕಾರ್ಡ್ ನ ನಾವು ಕ್ಯಾನ್ಸಲ್ ಮಾಡಿದೀವಿ ಅನರ್ಹ ಜನಗಳನ್ನ ಅಂತ ಹೇಳಿ ಸರ್ಕಾರ ಹೇಳಿದ ತಕ್ಷಣ ಇಲ್ಲಿ ಜನಗಳು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಇನ್ ಕೇವಲ ಎರಡು ದಿನ ನೋಡ್ತಾ ಇರಿ, ನಾವೆಲ್ಲರೂ ಕೂಡ ಸಂಘವನ್ನ ಮಾಡ್ಕೊಂಡು ಇನ್ ಮುಂದೆ ಸ್ಟ್ರೈಕ್ ಗೆ ಮುಂದಾಗ್ತೀವಿ, ನಮ್ದು ಯಾಕೆ ಬಿ ಪಿ ಎಲ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡಿದೀರಾ, ಹಿಂದೆ ಹೇಗಿತ್ತೋ ಅದೇ ರೀತಿ ಮಾಡಿದ್ರೆ ಸರಿ, ಇಲ್ಲ ಅಂತಂದ್ರೆ ಇನ್ಯಾವತ್ತೂ ನೀವು ಎಲೆಕ್ಷನ್ಗೆ ವೋಟ್ ಕೇಳೋಕ್ಕೂ ಬರಬಾರ್ದು, ಆ ರೀತಿ ಮಾಡ್ತೀವಿ ಅಂತ ಹೇಳಿ ಜನಗಳು ಕೂಡ ಒಂದ್ ಕಡೆ ಸ್ಟ್ರೈಕ್ ಮಾಡ್ಲಿಕ್ಕೆ ಮುಂದಾಗಿದ್ರು. ಹಾಗೆ ವಿಪಕ್ಷಗಳು ಕೂಡ ಎತ್ತಿ ಕಟ್ತಾ ಇತ್ತು, ನೋಡಿ ಇಲ್ಲಿ Gruhalakshmi yojane ಹಣವನ್ನ ಕೊಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನಿಮ್ ಬಿ ಪಿ ಎಲ್ ಕಾರ್ಡ್ ಗಳನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಬಿ ಪಿ ಎಲ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ಬಿಟ್ರೆ ಅಂಡ್ ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ವರ್ಗಾವಣೆ ಮಾಡಿದ್ರೆ ನಿಮ್ಗೆ ಅಕ್ಕಿ ದುಡ್ಡು ಕೊಡೋದಿಲ್ಲ ಅವರು. ಸೊ ಇಲ್ಲಿ ಅಕ್ಕಿ ಹಣವನ್ನ ಉಳಿಸ್ಕೊಳ್ಳೋದಿಕ್ಕೆ ಹಾಗೆ Gruhalakshmi ಹಣವನ್ನ ಉಳಿಸ್ಕೊಳ್ಳೋಕೋಸ್ಕರ ಸೊ ಈ ಸರ್ಕಾರ ನಿಮ್ಮ ಬಿ ಪಿ ಎಲ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ವಿಪಕ್ಷಗಳೆಲ್ಲ ಏನು ಜನಗಳಿಗೆ ಎತ್ತಿ ಕಟ್ಟಿದ್ರು. ಸೊ ಆ ಕಾರಣದಿಂದಾಗಿ ಈಗ ರಾಜ್ಯ ಸರ್ಕಾರ ಏನಂತ ಮುಂದಾಗಿದೆ ಅಂದ್ರೆ, ನಿನ್ನೆಯಿಂದ ಯಾರ್ಯಾರ್ದೆಲ್ಲ B P L card A P L ಆಗಿತ್ತು ಅಥವಾ B P L card cancel ಆಗಿತ್ತು ಅವ್ರು ಯಾರು ಭಯ ಪಡಬೇಡಿ, ನಿಮ್ ಕಾರ್ಡ್ ನಿಮ್ಗೆ ಹೇಗಿತ್ತು ಹಿಂದೆ ಅದೇ ರೀತಿ ಕೊಟ್ಟಿದೀವಿ. ಅಂಡ್ ನೀವು ಅಕ್ಕಿ ತರಕ್ ಹೋಗ್ತಿರಲ್ಲ ನ್ಯಾಯಬೆಲೆ ಅಂಗಡಿನಲ್ಲಿ, ಅವ್ರು ಹೇಳ್ತಾ ಇದ್ರು ಅಲ್ವಾ ನಿಮ್ಗೆ, ಇಲ್ಲ ನಿಮ್ಗೆ ಈ ಸಲ ಅಕ್ಕಿ ಬರೋದಿಲ್ಲ, ಎ ಪಿ ಎಲ್ ಗೆ ವರ್ಗಾವಣೆ ಮಾಡಿದ್ದಾರೆ ಅಥವಾ ನಿಮ್ B P L card cancel ಆಗಿದೆ ಹೋಗಿ ನಾವು ಅಕ್ಕಿ ಕೊಡಲ್ಲ ಅಂದ್ಬಿಟ್ಟು ನಿನ್ನೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಓಕೆನಾ, ಇವನ್ I T returns ಆಗಿರೋರ್ಗೂ ಕೂಡ, ಅಂದ್ರೆ I T file ಮಾಡಿರೋರ್ಗಾಗಿರ್ಲಿ ಅಥವಾ ಜಿ ಎಸ್ ಟಿ ಕಟ್ಟೋರ್ಗಾಗಿರ್ಲಿ, ಪ್ರತಿಯೊಬ್ಬರಿಗೂ ಕೂಡ ಅಕ್ಕಿಯನ್ನ ಹಿಂದೆ ಯಾವ ರೀತಿ ಕೊಡ್ತಾ ಇದ್ರು ಅದೇ ರೀತಿ ಕೊಡಿ ಅಂತ ಹೇಳ್ಬಿಟ್ಟು ಈಗ ಸರ್ಕಾರನೇ ಮತ್ತೆ ಪರ್ಮಿಷನ್ ಕೊಟ್ಟಿದೆ. ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಾಗಿ ಯಾರ್ಯಾರ್ದೆಲ್ಲ B P L card cancel ಆಗಿತ್ತು ನಿಮ್ಗಳದ್ದು, ಹಾಗೆ ಬಿ ಪಿ ಎಲ್ ಇಂದ ಎ ಪಿ ಎಲ್ ಯಾರ್ಯಾರ್ದೆಲ್ಲ ವರ್ಗಾವಣೆ ಆಗಿತ್ತು ಅವರೆಲ್ಲರೂ ಕೂಡ ಇನ್ ಮುಂದೆ ನಿಮ್ಮ ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಕೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಇನ್ ಮುಂದೆ ಅಕ್ಕಿ ಸಿಗ್ತಾ ಹೋಗುತ್ತೆ. ಈಗ ಸರ್ಕಾರ ಈ ವಿಷಯವನ್ನ ಇಲ್ಲಿಗೆ ಸ್ಟಾಪ್ ಮಾಡಿದೀವಿ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು.
ಬಟ್ ಈ ತರ ಜನಗಳು ಹಿಂಗ್ ಹೇಳ್ತಾರೆ ಅಥವಾ ವಿಪಕ್ಷಗಳು ಹಿಂಗ್ ಹೇಳ್ತಾರೆ ಅಂದ್ಬಿಟ್ಟು ಸರ್ಕಾರ ಈ ರೀತಿ ಮಾಡಬಾರ್ದಾಗಿತ್ತು. ಯಾಕಂದ್ರೆ ಶ್ರೀಮಂತರು ಪಟ್ಟಿ ಇದೆ ಅಂತ ಹೇಳಿದ್ರೆ ಆ ಅವ್ರಗಳದ್ದು B P L card cancel ಮಾಡೋದ್ರಲ್ಲಿ ಖಂಡಿತ ಅರ್ಥ ಇದೆ. ಯಾಕೆ ಅವ್ರಿಗೆಲ್ಲ ಕೊಡ್ಬೇಕು, ಹೌದಲ್ವಾ? ಆದ್ರೆ ಬಡವರು ಬಡವ್ರಂತ ಅಂದ್ರೆ ಕೆಲವೊಬ್ರು ಹೇಳ್ತಾ ಇದ್ರು ನಾವು ಹಪ್ಪಳ ಸಂಡಿಗೆ ಮಾಡ್ತೀವಿ, ಅದನ್ನ ಮನೇಲಿ ಮಾಡಿ ಅಂದ್ರೆ ಹಳ್ಳಿ ಹಳ್ಳಿಗಳಿಗೆಲ್ಲ ಹೋಗ್ಬಿಟ್ಟು ಮಾರಾಟ ಮಾಡಿ ನಮ್ ಜೀವನವನ್ನ ಸಾಗಿಸ್ತಾ ಇದೀವಿ, ನಮ್ಮನ್ನ ಇವರು I T returns ಅಂತ ಹೇಳಿ ಫೈಲ್ ಮಾಡ್ಬಿಟ್ಟು ನಮ್ ಬಿ ಪಿ ಎಲ್ ಕಾರ್ಡ್ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ ಅಂದ್ಬಿಟ್ಟು ದಯವಿಟ್ಟು ಬಡವರುಗಳಿಗೆ ಆ ರೀತಿ ಮಾಡಬಾರ್ದು. ಇದನ್ನೆಲ್ಲ ನೋಡ್ತಾ ಇದ್ರೆ ಸರ್ಕಾರ ಏನ್ ಕಣ್ಮುಚ್ಕೊಂಡು ಕೆಲಸ ಮಾಡ್ತಾ ಇದೆಯಾ ಅಂತ ಅನ್ಸ್ಬಿಡುತ್ತೆ. ಅಧಿಕಾರಿಗಳು ಕರೆಕ್ಟ್ ಆಗಿ ಶ್ರೀಮಂತರುಗಳು ಯಾರಿರ್ತಾರೋ ಅವ್ರದನ್ನ ಕ್ಯಾನ್ಸಲ್ ಮಾಡಿದ್ರೆ ಈ ರೀತಿ ಆಗ್ತಾನೆ ಇರ್ಲಿಲ್ಲ. ಅತಿ ಹೆಚ್ಚು ಬಡ ಜನಗಳದ್ದೇ ಇಲ್ಲಿ ಬಿ ಪಿ ಎಲ್ ಇರೋರ್ನ ನೀವು ಜಿ ಎಸ್ ಟಿ ಕಟ್ತೀರಾ ಅಥವಾ I T file ಮಾಡ್ತೀರಾ, ನೀವು ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು ತಪ್ಪು ಮಾಹಿತಿಯನ್ನ ಕೊಟ್ಬಿಟ್ಟು ಅವ್ರದ್ದು B P L card cancel ಮಾಡಿತ್ತು. ಸೊ ಹಾಗಾಗಿ ಬಡ ಜನಗಳು ಈ ರೀತಿ ಸ್ಟ್ರೈಕ್ ಮಾಡ್ತೀವಿ ಅಂದಿರೋದ್ರಿಂದ ಈಗ ಎಲ್ಲರದನ್ನು ಕೂಡ ಮತ್ತೆ ಹೆಂಗೆ ಬಿ ಪಿ ಎಲ್ ಕಾರ್ಡ್ ಇತ್ತು ಅದೇ ರೀತಿ ಕೊಟ್ಬಿಟ್ಟಿದ್ದಾರೆ. ಇನ್ ಮುಂದೆ ಯಾರಿಗೂ ಭಯ ಬೇಡ, ಪ್ರತಿಯೊಬ್ಬರಿಗೂ ಉಚಿತ ಅಕ್ಕಿ ಹಣ ಕೂಡ ಬರುತ್ತೆ, ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಉಚಿತ gruhalakshmi yojane ಎರಡೆರಡು ಸಾವಿರ ರೂಪಾಯಿ ಹಣ ಕೂಡ ಬರುತ್ತೆ. ಓಕೆನಾ? ಸದ್ಯಕ್ಕೆ ಲೇಟೆಸ್ಟ್ ಆಗಿ ಬಂದಿರುವಂತ ಮಾಹಿತಿ ಇದೆ. ಸೊ ಹೋಪ್ ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಅಂಡ್ ಹದಿನೈದನೇ ಕಂತಿನ ಹಣದ ಬಗ್ಗೆ ಯಾರ್ಯಾರೆಲ್ಲ ಕಾಯ್ತಾ ಇದ್ರಿ, ಕೇವಲ ಇನ್ನೊಂದು ನಾಲ್ಕೈದು ದಿನ ಕಾಯಿರಿ, ಅಂದ್ರೆ ಇನ್ನೊಂದು ವಾರ ಅಂತ ಅನ್ಕೊಂಡ್ಬಿಡಿ, ಅಷ್ಟರಲ್ಲಿ ನಿಮ್ಗೆಲ್ರಿಗೂ ಬಂದ್ಬಿಡತ್ತೆ. ಅಂಡ್ ಕೆಲವೊಬ್ರು ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅನ್ಬಿಟ್ಟು ಎಲ್ಲೋ ಬೆರಳೆಣಿಕೆ ಜನದಷ್ಟು ಕೇಳ್ತಾ ಇದ್ರಿ. ಸೊ ಅವ್ರಿಗೂ ಕೂಡ ವರಿ ಬೇಡ, ಈಗ ಹದಿನೈದನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರಲ್ವಾ, ಅದ್ರ ಒಟ್ಟಿಗೆ ನಿಮ್ಗೆ ಹದಿನಾಲ್ಕನೇ ಕಂತಿನ ಹಣ ಖಂಡಿತವಾಗ್ಲೂ ಹಾಕ್ತಾರೆ. ಕೆಲವೊಬ್ರು ನಾವು ಬೆಂಗಳೂರು ಅನಿತಾ, ನಾವು ಚಿಕ್ಕ ಚಿಕ್ಕಮಂಗ್ಳೂರು, ಸೊ ಈ ರೀತಿ ನಮಗೆ ಹದಿನಾಲ್ಕನೇ ಕಂತಿನ ಹಣ ಇನ್ನೂ ಬಂದಿಲ್ಲ, ಎಲ್ರಿಗೂ ಬಂದಿದೆ ಅಂತ ಹೇಳ್ತೀರಾ ಅಂತಿದ್ರೆ ಖಂಡಿತ ಬಂದೇ ಬರುತ್ತೆ. ಹದಿನೈದನೇ ಕಂತು ಹಾಕೋದ್ರೊಳಗಡೆ ನಿಮಗೆ ಬರುತ್ತೆ. ಮೇ ಬಿ ನಿಮ್ಮ ಹೆಸರು ತಡವಾಗಿ ಗೌರ್ಮೆಂಟ್ಗೆ ಸಿಕ್ಕಿರುತ್ತೆ ಅಷ್ಟೇ. ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಇವತ್ತಿನ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಈಗಾಗಲೇ ಸಬ್ಸ್ಕ್ರೈಬ್ ಆಗಿರೋರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ರೀತಿ ಗೌರ್ಮೆಂಟ್ ಇಂದ ಏನೇ ಹೊಸ ಹೊಸ ಇನ್ಫಾರ್ಮೇಶನ್ ಬಂದ್ರು ಕೂಡ ಖಂಡಿತ ನಮ್ಮ ಚಾನಲ್ ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ನಿಮ್ಗೂ ಕೂಡ ಇದೇ ರೀತಿ ಹೊಸ ಅಪ್ಡೇಟ್ಗಳು ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ನೀವು ಫ್ರೀ ಇರೋ ಟೈಮ್ ನಲ್ಲಿ ನಮ್ಮ ವಿಡಿಯೋಗೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡ್ತಾ ಇದ್ರಿ ಅಂದ್ರೆ ಖಂಡಿತ ನಿಮ್ಗೂ ಕೂಡ ಒಳ್ಳೆ ಒಳ್ಳೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.